ರಾಜ್ಯದಲ್ಲಿರ್ತಕ್ಕಂಥ Congress ಸರ್ಕಾರ, ನಾನು ಪದೇ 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 ಹೇಳ್ತಿದ್ದೀನಿ, ಇಡೀ ರಾಜ್ಯದಲ್ಲಿ ಒಂದು ಕೆಟ್ಟ ವಾತಾವರಣವನ್ನು ಸೃಷ್ಟಿ ಮಾಡ್ತಿದೆ. ರಾಜ್ಯದ ಲಾ ಅಂಡ್ ಆರ್ಡರ್, ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಹದಗೆಡಿಸಿದ್ದಾರೆ. ಅತ್ಯಾಚಾರಗಳು, ಕೊಲೆಗಳು ಇವತ್ತು ಬಹಳಷ್ಟು ಆಗ್ತಿವೆ. ಜೊತೆಗೆ ಭಾರತೀಯ ಜನತಾ ಪಕ್ಷದ ನಾಯಕರನ್ನು, ಹಿಂದೂ ಪರ ಸಂಘಟನೆಗಳ ನಾಯಕರನ್ನು ಟಾರ್ಗೆಟ್ ಮಾಡಿ ತೊಂದರೆ ಕೊಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಕೆಲವು ಮುಸ್ಲಿಂ ಸಂಘಟನೆಗಳು ಮಂಗಳೂರಿನಲ್ಲಿ, ಅದರೊಟ್ಟಿಗೆ Congress ಪಕ್ಷದಲ್ಲೇ ಇರ್ತಕ್ಕಂಥ ಮುಸಲ್ಮಾನ್ ಬಂಧುಗಳ ಕೆಲವು ನಾಯಕರು, ನೀವು ಹಿಂದುತ್ವವಾದಿಗಳ ವಿರುದ್ಧವಾಗಿ ಕಠಿಣ ಕ್ರಮ ಜರುಗಿಸದೆ ಹೋದರೆ ಸಾಮೂಹಿಕವಾಗಿ Congressಗೆ ರಾಜೀನಾಮೆ ಕೊಡ್ತೇವೆ ಅಂತಕ್ಕಂಥ ಬ್ಲಾಕ್ ಮೇಲ್ ಪ್ರಾರಂಭ ಮಾಡಿ, ಅವರು ಬ್ಲಾಕ್ ಮೇಲ್ಗೆ ಹೆದರಿ ಇವತ್ತು ಹಿಂದುತ್ವ ಕಾರ್ಯಕರ್ತರಿಗೆ, ಬಿ ಜೆ ಪಿ ಮುಖಂಡರುಗಳಿಗೆ ಗಡೀಪಾರು ಮಾಡ್ತಕ್ಕಂಥ ಕೆಲಸಕ್ಕೆ ಈಗಾಗಲೇ ಕೈ ಹಾಕಿದ್ದಾರೆ. ಇದು ಒಂದಲ್ಲ ಎರಡಲ್ಲ, ಇಡೀ ಉತ್ತರ ಕರ್ನಾಟಕ, ಏನು ಮಂಗಳೂರು, ಉಡುಪಿ ಮತ್ತು ಉತ್ತರ ಕನ್ನಡ, ಜೊತೆಗೆ ಚಿಕ್ಕಮಗಳೂರು ಹಾಗೂ ಕೊಡಗು ಭಾಗಗಳಲ್ಲಿ ಯಾರ್ಯಾರು ಈ ರೀತಿಯ ಚಟುವಟಿಕೆಗಳಲ್ಲಿರ್ತಾರೆ, ಕೆಲವರು ಆ ಸುಹಾಸ್ ಅವರು ತೀರ್ಕೊಂಡಾಗ ಯಾರು ಅವರ ಪ್ರೊಸಿಷನ್ನಲ್ಲಿ ಹೋದರು ಅಂಥವರನ್ನು ಗುರುತಿಸಿ ಕರೆದು ಅವರನ್ನು ಎನ್ಕ್ವೈರಿ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡ್ತಿದ್ದಾರೆ. ಇದು ಇಡೀ ಕರ್ನಾಟಕಕ್ಕೆ ಹಿಂದುತ್ವವಾದಿಗಳ ವಿರುದ್ಧವಾಗಿ ಈಗ Congress ಸರ್ಕಾರ ಕೆಲಸ ಮಾಡಲಿಕ್ಕೆ ಈಗ ಪ್ರಾರಂಭ ಆಗಿದೆ. ಇದನ್ನು ನಾವು ಸಹಿಸಿಕೊಳ್ಳೋದಿಲ್ಲ. ಯಾರೇ ಹಿಂದುತ್ವದ ಹೆಸರಿನಲ್ಲಿ ಯಾರನ್ನೇ ಈ ಸರ್ಕಾರ ಮುಟ್ಟಿದ್ರೂ ಕೂಡ ನಾವು ಈ ಸರ್ಕಾರವನ್ನೇ ಮುಟ್ಟಬಹುದಾಗಬಹುದು. ನಾವು ಎದುರ್ಕೊಳ್ತೀವಿ ಅಂತ ನೀವು ತಿಳ್ಕೊಳ್ಬೇಡಿ. ನಾವು ನೀವು ಮುಟ್ಟಿದಷ್ಟು ನಾವು ಮತ್ತಷ್ಟು ಶಕ್ತಿಯುತವಾಗಿ ನಿಮ್ಮ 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 ಎಡಿಮುರಿ ಕಟ್ಟತಕ್ಕಂಥ ಕೆಲಸವನ್ನು ನಾವು ಮಾಡ್ತೇವೆ. ನಮ್ಮ ಕಾರ್ಯಕರ್ತರು ಸೈಲೆಂಟ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ನೀವು ಈ ರೀತಿ ಮಾಡ್ತಿರೋದು ಅಂತ ನನಗೆ ಗೊತ್ತಿದೆ. ಆದ್ದರಿಂದ ಎಚ್ಚರಿಕೆಯಿಂದ ಈ ಸರ್ಕಾರ ಹೋಗ್ಬೇಕು, ಮುಂದೆ ಹೋಗ್ಬೇಕು. ಸರ್ವರಿಗೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿರೋದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿ, ಸಂವಿಧಾನದ ವ್ಯವಸ್ಥೆಯಲ್ಲಿ ಕೆಲಸ ಮಾಡಿ ಅಂತ, ಸರ್ವರಿಗೂ ಸಮಪಾಲು ಸಮಬಾಳು ಕೊಡಿ ಅಂತ. ಆದರೆ ನೀವು ಮಾಡ್ತಿರ್ತಕ್ಕಂಥದ್ದು ಓಲೈಕೆ, ಅಪೀಸ್ಮೆಂಟ್ ಪೊಲಿಟಿಕ್ಸಿಂದಾಗಿ ಇವತ್ತು ರಾಜ್ಯದ ವ್ಯವಸ್ಥೆ ಕೆಟ್ಟಿದೆ. ಈ ವ್ಯವಸ್ಥೆ ಕೆಡಬೇಕಾದ್ರೆ ನಿಮ್ಮ ಸರ್ಕಾರ ಕಾರಣ, ಕೆಲವು ಮುಖಂಡರುಗಳ ನಿಮ್ಮ ಹೊಲಸು ನಾಲಿಗೆಗಳ ಕಾರಣ. ಇದನ್ನು ಹತ್ತಿಕ್ಕುವ ಬದಲು ನೀವು ಜನರನ್ನು ಹತ್ತಿಕ್ಕುವ ಕೆಲಸ ಮಾಡಿದರೆ ತಕ್ಕ ಪಾಠವನ್ನು ನಾವು ನಿಮಗೆ ಕಲಿಸಬೇಕಾಗ್ತದೆ ಅಂತೇಳಿ ಹೇಳಲಿಕ್ಕೆ ಬಯಸ್ತೇನೆ. ಹೇಮಾವತಿ ನೀರಿನ ವಿಚಾರ ಈಗಾಗಲೇ ಮೊದಲು ಏನು ಪರಿಸ್ಥಿತಿ ಇತ್ತು, ವ್ಯವಸ್ಥೆ ಇತ್ತು, ಅದನ್ನು ಮುಂದುವರಿಸಬೇಕಾಗಿತ್ತು. ಅಥವಾ ಇನ್ನೂ ಹೆಚ್ಚಿನ ಇದಕ್ಕೆ ಅದರಿಂದ ಲಾಭ ಪಡೀಬೇಕು, ಜನರಿಗೆ ಕುಡಿಯುವ ನೀರು ಬೇಕು, ರೈತರಿಗೆ ಒಳ್ಳೆಯದಾಗಬೇಕು. ಇದು ಸರ್ಕಾರಕ್ಕೆ ಈ ಆಲೋಚನೆ ಇದ್ದರೆ ತಪ್ಪಿಲ್ಲ. ಆದರೆ ಜನರನ್ನು ನೀವು ಕನ್ವಿನ್ಸ್ ಮಾಡಿ, ಮೊದಲು ಕನ್ಫ್ಯೂಸ್ ಮಾಡಬೇಡಿ. ಅವರನ್ನು ಕನ್ವಿನ್ಸ್ ಮಾಡದೆ ಎರಡೂ ಜಿಲ್ಲೆಗಳ ಮುಖಂಡರುಗಳನ್ನ ಕುಳಿತು ಮಾತಾಡಿಸದೆ ಏಕಾಏಕಿ ಏಕಿ ತೀರ್ಮಾನಗಳು ನಿಮ್ಮದಿದೆಯಲ್ಲ, ಇದು ಮತ್ತಷ್ಟು ರೈತರನ್ನ ಮತ್ತು ಆ ಜನರನ್ನ ಕೆರಳಿಸುವ ಕಾರ್ಯ ಆಗಿದೆ. ಉದ್ದಟತನದ ತೀರ್ಮಾನಕ್ಕೆ ಕೈ ಹಾಕಬೇಡಿ ಅಂತೇಳಿ ನಾನು ಆಗ್ರಹ ಪಡಿಸ್ತೇನೆ.